ಮಕ್ಕಳು ಜ್ವರ ಬಂದಾಗ ಫ್ಯಾನ್ ಆಫ್ ಮಾಡೋದೆಲ್ಲ ಮಾಡಲೇಬಾರ್ದು. ನಾವು ಮಕ್ಕಳನ್ನ ಎಷ್ಟು ಹೈಡ್ರೇಟೆಡ್ ಆಗಿರ್ತೀವಿ ನೋಡಿ. ಇವಾಗ ಒಳಗಡೆ ತಗೊಂಡ್ ಬಿಟ್ಟಿದ್ದೀನಿ, ಹೊರಗಡೆ ಹೋಗೋದಕ್ಕೆ ಕಾರಣಕ್ಕೆ ಹೋಗ್ಬೇಕು, ತಾಯ್ತ ಕಟ್ಸ್ಬೇಕು, ದೃಷ್ಟಿಯಾಗಿದೆ ಅನ್ನೋದೆಲ್ಲ ಬಿಟ್ಟು ಫಸ್ಟ್ I love you. ಏನ್ ನೀನು? Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬೆಳಿಗ್ಗೆನೇ ಇವತ್ತು ಪಾಪುಗೆ ಊಟ ಮಾಡಿಸ್ತಿದ್ದೀನಿ. ಅಂದರೆ ಜ್ವರ ಬಂದಿದೆ ಅಲ್ಲ, ಸ್ವಲ್ಪ ಸ್ವಲ್ಪ ತಿಂತಿದ್ದಾಳೆ. ಸೊ ಅದಕ್ಕೆ 1 ಅವರ್ 2 ಅವರ್ಗೆ ಒಂದಷ್ಟಷ್ಟು ತಿನ್ನಿಸ್ತಿದ್ದೀನಿ, ಒಂದೊಂದು ತುತ್ತು ಥರ. ಯಾಕಂದರೆ ನಮ್ಮ ಮಕ್ಕಳಿಗೆ ಹಂಗೆ ಬಿಟ್ಬಿಟ್ರೆ ತುಂಬ ಸುಸ್ತಾಗ್ಬಿಡ್ತಾರೆ. ಸೊ ತಿನ್ಸೋಕ್ಕೆ ಟ್ರೈ ಮಾಡ್ತಾನೆ ಇರಬೇಕು. ತಿಂದಿಲ್ಲ ಅಂದರೂ ಕೂಡ ಒಂದು ತುತ್ತು ತಿಂದರೂ ಪರವಾಗಿಲ್ಲ, ಸ್ವಲ್ಪ ಎನರ್ಜಿ ಬರುತ್ತೆ ಅಲ್ಲ ಅವ್ರಿಗೆ. ಸೊ ಹಂಗಂತ ಅಷ್ಟೇ. ನೋಡಿ, ಸ್ವಲ್ಪ ಹುಷಾರಾಗಿದ್ದಾಳೆ, ಅದಕ್ಕೆ ಇವಾಗ ಬಂದು ರಂಗೋಲಿ ಎಲ್ಲ ಕೆಡಿಸ್ತಿದ್ದಾಳೆ. ಇವಾಗ ಫಸ್ಟ್ ಟೈಮ್ ನಿನ್ನೆಯಿಂದ ರಂಗೋಲಿ ಹಂಗೆ ಇದೆ, ಯಾಕಂದರೆ ಹುಷಾರಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪನೂ ಕೆಟ್ಟಿಲ್ಲ ನೋಡಿ. ಇನ್ನೊಂದು 5 ನಿಮಿಷಕ್ಕೆಲ್ಲ ಹಾಳು ಮಾಡಿ ಇಟ್ಟಿರ್ತಾಳೆ. ಇನ್ನು ಈ ಬಾಗ್ಲಲ್ಲಿ ಕುಂಕುಮ ಅಂತೂ ಇರೋದೇ ಇಲ್ಲ, ಈ ಥರ ಬಂದು ಕುತ್ಕೊಂಡು ಒರೆಸ್ತಾನೇ ಇರೋದು. ಇನ್ನು ಯಾರ ಮನೆಯೆಲ್ಲ ಮಕ್ಳು ಇದೇ ಥರ ಮಾಡ್ತಾರೆ ಕಮೆಂಟ್ ಮಾಡಿ. ಇಲ್ಲ ಪಾಪ, ಆ ಮಾಡು. Very good, very good, very good. ಮಕ್ಕಳು ಊಟ ಮಾಡಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಸೊ ಆಟ ಆಡಿಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ತಿನ್ನಿಸ್ಕೊಂಡಿರ್ತೀನಿ ನಾನು. ಇಲ್ಲ ಅಂದರೆ ಅವ್ರು ತುಂಬ ಸುಸ್ತಾದರೆ ಮಲ್ಕೊಂಡೇ ಇರ್ತಾರೆ, ಅದು ನೋಡೋಕ್ಕೆ ಇಷ್ಟ ಆಗಲ್ಲ ನನಗೆ, ತುಂಬಾ ಬೇಜಾರಾಗ್ಬಿಡುತ್ತೆ. ಸೊ ಆದಷ್ಟು ಮಕ್ಕಳಿಗೆ ಜ್ವರ ಬಂದಾಗ ಹೈಡ್ರೇಟೆಡ್ ಆಗಿರೋಂಥ ಫುಡ್ನ ಕೊಡ್ತಾಯಿರಿ, ಮತ್ತು ನೀರನ್ನ ಜಾಸ್ತಿ ಕುಡಿಸ್ತಾ ಇರಬೇಕು. ಮಕ್ಕಳಿಗೆ ಜ್ವರ ಬಂದಾಗ ನಾವು ಹೈಡ್ರೇಟೆಡ್ ಆಗಿರೋವಂಥ ಫುಡ್ನ ಕೊಡಬೇಕಾಗತ್ತೆ. ಅಂದರೆ ಕಲ್ಲಂಗಡಿ ಹಣ್ಣು, ಮೊಸರು ಈ ಥರದ್ದೆಲ್ಲ ಜಾಸ್ತಿ ಕೊಡ್ತಾ ಇದ್ದರೆ ಬೇಗ ಹುಷಾರಾಗ್ತಾರೆ. ತುಂಬ ಜನ ಮಕ್ಕಳಿಗೆ ಜ್ವರ ಬಂದಾಗ ಕಲ್ಲಂಗಡಿ ಹಣ್ಣು ಕೊಡಲ್ಲ, ಮೊಸರು ಕೊಡಲ್ಲ. ಸೊ ಆ ಥರ ಮಾಡೋದ್ರಿಂದ ಮಕ್ಕಳು ಡಿಹೈಡ್ರೇಟ್ ಆಗ್ತಾರೆ. ಪಾಪ ನೋಡಿ ಇವಳು ಎಷ್ಟು ಕಷ್ಟ ನೋಡಿ ಇವಳು. ಎಲ್ಲ ತಗೊಬಂದು ಇಲ್ಲಿ ಸ್ಟೆಪ್ಸ್ ಮೇಲೆ ಹಾಕ್ಬಿಟ್ಟು ಈ ಥರ ಇಳಿಯಕ್ಕೆ ಹೋಗೋದು, ಈ ಥರ ಮಾಡ್ತಾಳೆ. ಏಯ್ ಏನ್ ನೀನು ಬಿದ್ದೋಗ್ತೀಯ ಬಂಗಾರಿ, ಹಂಗೆಲ್ಲ ಹೋಗ್ಬಾರ್ದು. ಸ್ವಲ್ಪ ಯಾಮಾದ್ರೂ ಕೂಡ ನೋಡಿ ಬಂದು ಈ ಥರ ಸ್ಟೆಪ್ಸ್ನ ಇಳಿಯೋದು ಮಾಡ್ತಾ ಇರ್ತಾಳೆ. ಪಾಪ ನಾವು ಮಕ್ಕಳನ್ನ ಎಷ್ಟು ಹೈಡ್ರೇಟೆಡ್ ಆಗಿರ್ತೀವಿ ಅಷ್ಟು ಬೇಗ ಜ್ವರ ಕಮ್ಮಿ ಆಗುತ್ತೆ. ಮಕ್ಕಳು ಕೂಡ ನೋಡಿ ಇವಾಗ ಒಳಗಡೆ ತಗೊಬಂದು ಬಿಟ್ಟಿದ್ದೀನಿ, ಹೊರಗಡೆ ಹೋಗೋದಕ್ಕೆ ಕಾಯ್ತಾ ಇದ್ದಾಳೆ. ಸೊ ತುಂಬ ಬೇಗನೆ ಹುಷಾರಾಗ್ಬಿಡ್ತಾರೆ. ಆದಷ್ಟು ನೀವು ಮಕ್ಕಳಿಗೆ ನೀರನ್ನ ಜಾಸ್ತಿ ಕುಡಿಸ್ತಾ ಇರಿ. ಅಂದರೆ ಒಂದು 5 ನಿಮಿಷಕ್ಕೆಲ್ಲನೂ ಕುಡಿಸ್ತಾನೆ ಇರಿ. ಕುಡಿಯೋದೇ ಇಷ್ಟಿಷ್ಟಲ್ವ ಅವರು. ಸೊ 5-5 ನಿಮಿಷಕ್ಕೂ ಕುಡಿಸ್ತಾ ಇರಿ, ಸ್ವಲ್ಪ ಬೇಗನೆ ರಿಕವರ್ ಆಗಿಬಿಡ್ತಾರೆ. ನಮ್ಮ ಪಾಪು ಅಂತೂ ನೀರು ಜಾಸ್ತಿನೇ ಕುಡಿತಾ ಇರ್ತಾಳೆ. ತುಂಬ ಸುಸ್ತಾಗೋಯ್ತು ಅಲ್ಲಿಂದ ಎತ್ಕೊಂಬರೋಷ್ಟರಲ್ಲಿ.
ಹಾಗೆ ಮಕ್ಕಳಿಗೆ ಜ್ವರ ಬಂದಾಗ ಮಕ್ಕಳಿಗೆ ಆದಷ್ಟು ತೆಳುವಾಗಿರೋ ಅಂಥ ಬಟ್ಟೆನ ಹಾಕಬೇಕಾಗುತ್ತೆ. ನಾವು ತುಂಬ ಬೆಚ್ಚಗಿರೋದು ಹಾಕಿದ್ರೆ ಅವ್ರಿಗೆ ಫೀವರ್ ಜಾಸ್ತಿ ಆಗುತ್ತೆ, ಟೆಂಪ್ರೇಚರ್ ಕೂಡ ಜಾಸ್ತಿ ಆಗುತ್ತಲ್ವ. ಸೊ ಅದಕ್ಕೇ ಸ್ವಲ್ಪ ತೆಳುವಾಗಿರೋ ಬಟ್ಟೆನ ಹಾಕಿ. ತುಂಬ ಜ್ವರ ಇದೆ ಅಂದರೆ ಒಂದು ಬಟ್ಟೆಯಲ್ಲಿ ತಣ್ಣಗೆ ಮಾಡಿ, ಅಂದರೆ ತಣ್ಣೀರು ತಗೋಬಾರ್ದು, ಬಿಸಿನೀರೇ ತಣ್ಣಗೆ ಮಾಡಿ ಅದನ್ನು ಡಿಪ್ ಮಾಡಿ ಸ್ವಲ್ಪ ಮಗುಗೆ ನೀಟಾಗಿ ಬಾಡಿ ಎಲ್ಲ ಒರೆಸ್ಕೊಂಡ್ ಬರ್ತಾ ಇದ್ದರೆ ಸ್ವಲ್ಪ ಜ್ವರ ಕಮ್ಮಿ ಆಗುತ್ತೆ. ನೈಟಲ್ಲಿ ಏನಾದರೂ ಆ ಥರ ಆದರೆ ತಲೆ ಮೇಲೆ ಕೂಡ ಬಟ್ಟೆ ಹಾಕ್ಬೋದು, ಸ್ವಲ್ಪ ರೆಡ್ಯೂಸ್ ಆಗುತ್ತೆ ಜ್ವರ. ಸೊ ಈ ಟಿಪ್ಸ್ ಎಲ್ಲ ಫಾಲೋ ಮಾಡಬೇಕು ಮನೇಲಿ. ನಾವು ಜ್ವರ ತುಂಬ ಇದ್ದರೂ ಕೂಡ ಸುಮ್ಮನೆ ಕುತ್ಕೋಬಾರ್ದು. ಮಕ್ಕಳು ಜ್ವರ ಬಂದಾಗ ಫ್ಯಾನ್ ಆಫ್ ಮಾಡೋದೆಲ್ಲ ಮಾಡಲೇಬಾರ್ದು, ಫ್ಯಾನ್ ಆನಲ್ಲೇ ಇಡಬೇಕು. ಮತ್ತು ಗಾಳಿ ಚೆನ್ನಾಗಿ ಬರೋ ಹತ್ರ ಮಲಗಿಸ್ಬೇಕು ಅವ್ರನ್ನ. ತುಂಬ ಬೆಚ್ಚಗೆ ಮಾಡೋಕ್ಕಂತೂ ಹೋಗಲೇಬೇಡಿ. ಮತ್ತು ಮಕ್ಕಳು ಜ್ವರ ಟೈಮಲ್ಲಿ ಊಟ ಮಾಡಲ್ಲ ಅಂತ ನಾವು ಸುಮ್ಮನೆನೂ ಇರಬಾರ್ದು, ಸ್ವಲ್ಪ ಸ್ವಲ್ಪ ಆದರೂ ಊಟನ ಕೊಡ್ತಾ ಇರಿ. ಜನ್ಯಾ ಇಲ್ಲಿ ಪಾಪ ನೋಡಿ ಎಲ್ಲ ಎತ್ಕೊಂಡು ಹೋಗಿ ಹೊರಗಡೆ ಹಾಕೋದು ಪ್ರತಿಯೊಂದು ಅಷ್ಟೆ. ಕೊಬ್ಬು ಇವಳಿಗೆ ಸ್ವಲ್ಪ ಚೆನ್ನಾಗಿದ್ರೆ ಇವಳು ಹಿಡಿಯೋಕ್ಕೆ ಆಗಲ್ಲ ಗೈಸ್. ಅಯ್ಯಪ್ಪ ತಗೋ ಬಾ. ಪಿಕಬು ಪಿಕಬು. ಮಕ್ಕಳಿಗೆ ಜ್ವರ ಬಂದಾಗ ಆದಷ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಅದು ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು, ತಾಯ್ತ ಕಟ್ಟಿಸ್ಬೇಕು, ದೃಷ್ಟಿಯಾಗಿದೆ ಅನ್ನೋದೆಲ್ಲ ಬಿಟ್ಟು ಫಸ್ಟು ಇದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಯಾಕಂದರೆ ಇವಾಗಿರೋ ಜನ್ರೇಷನ್ ಮಕ್ಕಳು ತುಂಬಾ ಸೆನ್ಸಿಟಿವ್ ಆಗಿರ್ತಾರೆ. ಸೊ ಪ್ಲೀಸ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಆಮೇಲೆ ಏನಿದ್ರು ದೃಷ್ಟಿ ಮತ್ತು ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ. ಬಾ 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 ಬಾ. ವಾವ್, ತುಂಬಾ ಬಿಸಿಲಿದೆ ಗೈಸ್, ಹೆವಿ ಬಿಸಿಲು ತಾನೇ ಬಂಗಾರಿ. ಈ ಸೆಕೆಗಾಲದಲ್ಲಂತೂ ಮಕ್ಕಳಿಗೆ ತುಂಬ ಸೆಕೆ ಆಗ್ದಿದ್ದಂಗೂ ನೋಡ್ಕೊಬೇಕು, ರ್ಯಾಷಸ್ ಬಂದ್ಬಿಡುತ್ತೆ. ಅದು ಬಿಟ್ಟು ಟೆಂಪ್ರೇಚರ್ ಜಾಸ್ತಿ ಆದರೂ ಕೂಡ ಜ್ವರ ಬರುತ್ತೆ ಮಕ್ಕಳಿಗೆ. ಸೊ ಕರೆಕ್ಟಾಗಿ ನೋಡ್ಕೊಬೇಕು. ಹೋಗೋಣ ಬಂಗಾರಿ, ತುಂಬ ಬಿಸಿಲು.
ಹಾಯ್ ಮಾಡು ಬಂಗಾರಿ, ಬಂಗಾರಿ ಹಾಯ್. Very good. <laughs> ರಾತ್ರಿಯಿಂದ ಏನೂ ಜ್ವರ ಇಲ್ಲ, ಕಮ್ಮಿ ಆಗಿಬಿಟ್ಟಿದೆ. ಸೊ ಅದಕ್ಕೆ ಅಕ್ಕ ಫುಲ್ಲು ಜೋಶಲ್ಲಿದ್ದಾಳೆ. ಮೆಟ್ಲೆಲ್ಲ ಇಳಿಬೇಕು, ಎಲ್ಲ ಎತ್ಕೊಂಡೋಗಿ ಸ್ಟೆಪ್ಸ್ ಮೇಲೆ ಹಾಕಿ ಅವಳು ಇಳಿಯೋದು, ಆ ಥರ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಯಾವಾಗೂ ಬಾಗಿಲು ಮುಚ್ಚೇ ಇರಬೇಕು, ಆದರೆ ತೆಗಿಬೇಕು, ಗಾಳಿ ಬರಬೇಕಂದ್ರೆ ತೆಗಿಬೇಕು. ಸೊ ನಾನು ಬಾಗಿಲಲ್ಲೇ ಕುತ್ಕೊಂಡಿರ್ತೀನಿ ವಾಚ್ಮ್ಯಾನ್ ಕೆಲಸ ಮಾಡಿಕೊಂಡು. ನಿನಗೆ ವಾಚ್ಮ್ಯಾನ ನಾನು? ಹಾಂ, ಹಾಯ್. ಪಿಕಬು ಮಾಡು ಬಂಗಾರಿ, ಪಿಕಬು. ಕಿವಿ ಅಲ್ಲ ಬಂಗಾರಿ, ಕಣ್ಣು. Peekaboo. Clap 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 clap. ಮರ್ತೋಗಿದ್ಯಾ ಬಂಗಾರಿ ನೀನು? ಕ್ಲಾಪ್ ಮಾಡು, clap. Very good, very good girl. ಸಾಕು ಸಾಕು. ನಮ್ಮ ಪಾಪು ಕೂಡ ಜ್ವರ ಬಂದು ಸ್ವಲ್ಪ ಸಣ್ಣ ಆಗಿಬಿಟ್ಟಿದ್ದಾಳೆ. ಸೊ ಇನ್ಮೇಲೆ ದಪ್ಪ ಮಾಡಬೇಕು. ಅಂದರೆ ಹೆಲ್ತಿಯಾಗಿರೋ ಫುಡ್ಡು ಮತ್ತು ವೆಯ್ಟ್ ಗೇನ್ ರೆಸಿಪ್ಸ್ ಎಲ್ಲ ಮಾಡ್ತಿರ್ತೀನಲ್ಲ, ಸೊ ವೆಯ್ಟ್ ಗೇನ್ ಆಗ್ತಾಳೆ. ಹುಷಾರಾದರೆ ಸಾಕು ಫಸ್ಟು, ವೆಯ್ಟ್ ಗೇನ್ ಆಮೇಲೆ ನೋಡ್ಕೊಳ್ಳೋಣ ಅಲ್ವಾ? ಮಕ್ಕಳು ತುಂಬ ದಪ್ಪ ಇರಬೇಕು ಅಂತ ಆಸೆ ಪಡೋರು ಏನಂದರೆ, ಸಣ್ಣಕ್ಕಿದ್ರೂ ಅವರು ತುಂಬ ಆ್ಯಕ್ಟಿವ್ ಆಗಿದ್ದಾರೆ, ಹೆಲ್ತಿಯಾಗಿದ್ದಾರೆ ಅಂದರೆ ಸಾಕು, ದಪ್ಪನೇ ಇರಬೇಕು ಅಂತ ಏನಿಲ್ಲ. ನೋಡಿ ಬಂಗಾರಿ, ಏ ನೀನು ನೈಸ್ ಮಾಡಬೇಡ ಬಾ. ಪಪ್ಪ ಬಂಗಾರಿ, ಪಪ್ಪ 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 ಕಾಲಿಂಗ್. ಹಂಗೆಲ್ಲ ಬರ್ಬಾರ್ದು ಬಂಗಾರಿ, ಬಿದ್ದೋಗ್ತೀಯ ನೀನು. ಬಂಗಾರಿ ಇಲ್ಲೇ ಕುತ್ಕೊಂತೀಯಾ? ಕುತ್ಕೊ, ನಾನು ಕುತ್ಕೊಂತೀನಿ. ಏನು ನೀನು ನೈಸ್ ಮಾಡಬೇಡ, ಬಿಡಲ್ಲ ನಾನು. ಪಾಪ ಹಾಡು ಹೇಳು. ಬಂಗಾರಿ ಆ. ಅಯ್ಯೋ ಅಯ್ಯೋ ಸಾಕು ಸಾಕು ಸಾಕು. ಪಪ್ಪ ಹಾಡು ಹೇಳು ಬಂಗಾರಿ. ಪಪ್ಪ ಆ ಜನ್ಯ, ಏ ಏ, ಅಷ್ಟೇ ಗೈಸ್, ಮುಗ್ದೋಯ್ತು ರಂಗೋಲಿ ಕತೆ. ಜನ್ಯ, ಹಂಗೆಲ್ಲ ಮಾಡಬಾರ್ದು, ಬೀಳ್ತವೆ ಹೋದೆ ನಿಂಗೆ. ಪಿಕಬು ಪಪ್ಪ. ಚುಚ್ಚು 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 ಚುಚ್ಚು, ಎಲ್ಲ ಮುರಿದು ಬಿಸಾಕಿದ್ದಲ್ಲ ನೋಡಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಲ್ಲ ಮುರಿದಾಕಿದ್ದಲ್ಲ ಎಷ್ಟು ತಿಂದು ತಿಂದು. ಪಾಪ ಹಾಡು ಹೇಳು ನೀನು. ಹಾಡು ಹಾಡು, ಬೇಡ ಅಲ್ಲಿ ಹೋಗ್ಬೇಡ ನೀನು. ಇಲ್ಲಿ ವಾವ್ ಬಂಗಾರಿ, ವಾವ್, ಇಲ್ಲಿ I love you, I love you, I love you, I love you. ತಗೋ ತಗೋ ತಗೋ. Thank you, thank you, thank you. Catch Bangari, catch, catch Bangari, catch, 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 catch. Very good. Catch. Very good. Catch Bangari, catch, catch, catch. Papa, catch. Very good. 1 2 3, catch. ಅದು ಬೇಡ ಬಂಗಾರಿ. I love you, I love you. Papa, catch, catch. ಪಾಪ. ಜನ್ಯಾ, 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 ಇಲ್ಲಿ ನೋಡು. ಅಕ್ಷಿ, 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 ಪಾಪ ಜನಿಯ ಸ್ಮೈಲ್. ಇದು ಒಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋಸ್ ಮಾಡ್ತಿರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್. ಬಾಯ್. ಈ.